ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru.
ರ‍್ಯಾಂಬೊ ಸ್ಪೋರ್ಟ್ಸ್ ಕರಾಟೆ ಅಕಾಡೆಮಿ ಹಾಗೂ ಸೆಲ್ಫ್ ಡಿಫೆನ್ಸ್ ಸರ್ವಿಸ್ ಆರ್ಗನೈಸೇಷನ್ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಇದೇ ಜನವರಿ 19ರಂದು ನಗರದ ಮಹರ್ಷಿ ಪಾಠಶಾಲೆ ಬಳಿಯ ಮಾಧವ ಶೆಣೈ ಕಲ್ಯಾಣ ಮಂಟಪದ ಒಳಾಂಗಣದಲ್ಲಿ ರಾಜ್ಯ ಮಟ್ಟದ ಮುಕ್ತ ಕರಾಟೆ ಪಂದ್ಯಾವಳಿ ಹಾಗೂ ಕರಾಟೆ ಕ್ರೀಡಾ ಹಬ್ಬವನ್ನು ಆಚರಿಸಿ ವಿವಿಧ ಮಟ್ಟದಲ್ಲಿ ಸಾಧನೆ ಮಾಡಿದ ಕ್ರೀಡಾಪಟುಗಳನ್ನು ಸನ್ಮಾನಿಸಲಾಗುತ್ತಿದೆ ಎಂದು ಮುಖ್ಯ ಆಯೋಜಕ ರ್ಯಾಂಬೋ ಕಿರಣ್ ತಿಳಿಸಿದರು. ನಗರದಲ್ಲಿ ಸುದ್ದಿಗಾರರೊಡನೆ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 9:30ಕ್ಕೆ ಪಂದ್ಯಾವಳಿ ಆರಂಭವಾಗಲಿದ್ದು, ಸಮಾರೋಪ ಸಮಾರಂಭ ಸಂಜೆ 4:30ಕ್ಕೆ ನಡೆಯಲಿದೆ. ಇಳೈ ಆಳ್ವಾರ್ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸುವರು. ಪಂದ್ಯಾವಳಿಯಲ್ಲಿ ನಗರದ ಕರಾಟೆ ಪಟುಗಳು ಮಾತ್ರವಲ್ಲದೆ ಶಿವಮೊಗ್ಗ, ಬೆಂಗಳೂರು, ಹುಣಸೂರು, ದಾವಣಗೆರೆ, ಗುಲ್ಬರ್ಗ ಮೊದಲಾದ ಕಡೆಗಳಿಂದಲೂ ಕರಾಟೆ ಪಟುಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. 6 ವರ್ಷದ ವಯೋಮಿತಿಯಿಂದ ಆರಂಭವಾಗಿ ವಿವಿಧ ವಯೋಮಿತಿಗಳವರೆಗೆ ಸ್ಪರ್ಧೆಗಳು ನಡೆಯಲಿವೆ. ಎಲ್ಲರಿಗೂ ಪದಕ, ಪ್ರಮಾಣಪತ್ರ ನೀಡಲಾಗುವುದು ಎಂದರು. CS Shakti, D Vaishnavi, Yashas J Gowda ಹಾಗೂ ಪುಟ್ಟರಾಜು ಹಾಜರಿದ್ದರು.